ಏ ಹೌದು, ಐತೆ, ಹೌದು.
Raghu Tumkur ಅಂತ. ಹಾಯ್ ಮುದ್ದು, ಹಾಯ್ ಮಾಡು. ಹೆಸರು ಹೆಸರು ಕೇಳು.
ಅಣ್ಣ ನೀ ಸರಿಯಾದ ಅಣ್ಣ ಬಾಯಿ. ಅವ್ನ್ ಸಣ್ಣಕ್ಕಿದ್ರೆ ಅವ್ನ್ ಕೆಳಕೆ ಬಿದ್ದಿ ಅಮ್ಮೆ ಬಿದ್ದೆ.
ಇಲ್ಲ, ಏನು ಮಾಡಬಾರ್ದು. ಅಲ್ಲಿ ನೋಡು, ಅಯ್ಯೋ ಬಾಪು ಹಿಡ್ಕ, ಅಲ್ಲಿ ನೋಡು, ಹಿಡ್ಕೊ ಅವನ್ನ, ಬಿಡ್ಬೇಡ. ನೋಡಲ್ಲಿ ಪಾಪು ಹೆಂಗ್ ಸೈಲೆಂಟ್ ಆಗಿಲ್ವಾ? ಅಪ್ಪು ಬೀಳ್ತಾನ ಅವನು. ಓಕೆ, ಮಳೆ ಬರಂಗಾಗಿದೆ ಸ್ನೇಹಿತರೆ. ಸೊ ನೋಡಿ ಅವ್ರು ಆಟ ಆಡ್ತಿದ್ದಾರೆ. ಬನ್ನಿ, ಬರೋದಾ? ಬನ್ನಿ, ಮಳೆ ಬರಂಗಿದೆ. ಬಾಯ್ ಬಾಯ್. ನೋಡಿ ಇವರು ನಮ್ಮ ಧಾರವಾಡದವರು, ಸೌದತ್ತಿ, ಸೌದತ್ತಿ, ಧಾರವಾಡ ಸೌದತ್ತಿ ಅಲ್ಲ?
ಸೌದತ್ತಿ ಸೌದತ್ತಿನೇ.
ಓ ಹೋ, ಓಕೆ. ಎಲ್ಲರೂ ಒಂದ್ಸಲ ಹಾಯ್ ಮಾಡಿ.
Hi.
Hi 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 hi. ಯಾವಾಗ ಬಂದ್ರಿ?
ಇವತ್ತು ಬೆಳಿಗ್ಗೆ ಸರ್ ಕುಕ್ಕೆ ಹೋಗಿ ಈ ಕಡೆ ಬಂದಿದ್ದು.
ಬಂದು ಓ ಕುಕ್ಕೆಗೆ ಹೋಗಿ ಇಲ್ಲಿಗೆ ಬಂದು,
ಇಲ್ಲಿ ಬಂದು ನಾಳೆ ನಾಳೆ ಇಲ್ಲಿ ದರ್ಶನ ಗಿರ್ಶನ ಮಾಡ್ಕೊಂಡು ಮುಂದೆ ಗೋಕರ್ಣ.
ಹಾಂ,
ದರ್ಶನ ದರ್ಶನ ಆಗಿಲ್ವಾ?
ಗೋಕರ್ಣ ಗೋಕರ್ಣ ಹೋಗಿ ನೈಟ್ ವಸ್ತಿ,
ಓಹೋ, ಫುಲ್ಲು ಟ್ರಿಪ್ ಹೊಡಿತಾ ಇದ್ದೀರಾ. ಸೂಪರ್. ಊರ್ಗಾ ಬನ್ನಿ, ನಮ್ಮ ಸಿದ್ಧಗಂಗಾ ಮಠಕ್ಕೆ ಬಂದಾಗ ಬನ್ನಿ.
ನೆಕ್ಸ್ಟ್ ಡೇ ಊರಿಗೆ. ಓಕೆ ಸರ್, ಬಾಯ್.
ಓಕೆ, ಬಾಯ್ ಎಲ್ಲರಿಗೂ, ಬಾಯ್ ಬಾಯ್.
ಸೌದಿ ಬಂದರೆ ಫೋನ್
ಹಾಂ, ಆ ಕಡೆ ಸ್ವಲ್ಪ ರೇರ್ ನಾವು, ನೋಡೋಣ ಬನ್ನಿ.
ಏ ಬರ್ರಿ ಸರ್, ದೇವಸ್ಥಾನ ಚೆನ್ನಾಗಿದೆ, ಒಂದ್ಸರಿ ಬಂದು ಭೇಟಿಯಾಗಿ.
ನಾವು ಅಮ್ಮವ್ರು ಹೇಳ್ತಿರ್ತಾರೆ. Thank you, bye bye, happy journey ಎಲ್ಲರಿಗೂ, ಬಾಯ್.
ಬಾಯ್ ಮಾಡು, ಬಾಯ್ ಮಾಡು, ಬಾಯ್.
ಆನೆ ಆನೆ ಹೆಸರೇ ಆನೆ,
ಹೌದ್ರಿ?
ಕುಶಾನ್. ಹಾಯ್ ಮಾಡ್ಬೋದು. ಹಾಯ್, ನಿನ್ನ ಹೆಸರೇನು?
ವಿರಾಜ್.
ನೀನು ದೊಡ್ಡನಾದ್ಮೇಲೆ ವಿಡಿಯೋ ನೋಡು ಆಯ್ತಾ, ನಮ್ಮ ಫ್ಯಾಮಿಲಿ ಜೊತೆ ಬಂದಿದ್ದೆ ಧರ್ಮಸ್ಥಳಕ್ಕೆ ಅಂತ ಯೂಟ್ಯೂಬಲ್ಲಿ ಇರುತ್ತೆ. Bye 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 bye.
Bye
Okay, ನಮ್ಮ ಅವನು ಸೊ ಇರ್ತಾನೆ.
ಯಾರ್ ಮುದ್ದು? ಅಮ್ಮಿ, ಅಮ್ಮಿ
sir, follow ಮಾಡ್ತೀವಿ.
ಹಾಂ, ಓಕೆ, thank you.
ಅವ್ರ ಅಮ್ಮಿ ಅಂತ ತಿಳ್ಕೊಂಡಾನೆ ಅವ್ರ ಅಜ್ಜಿಯ.
ಬೇಡ, ಹಾಂ ಬನ್ನಿ ಸ್ನೇಹಿತರೆ, ಇವಾಗ ನಮ್ಮ ಮುದ್ದುನ ಬಿಟ್ಬಿಟ್ಟು ಹೋಗ್ತಾ ಇದ್ದೀವಿ. ಸೊ ಟಾಟಾ ಮುದ್ದು.
ನೆಕ್ಸ್ಟ್ ನೆಕ್ಸ್ಟ್ ಇಯರ್ ಬರ್ತೀನಿ ಇಲ್ಲಿಗೆ, ಅವಾಗ ಕರ್ಕೊಂಬರ್ರಿ.
ಹಾಂ, ರೊಟ್ಟಿ ಗಿಟ್ಟಿ ತಿಂದು ಗಟ್ಟಿಯಾಗಿ ಬಾ. ಬೇಡ, ಓಡು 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 ಓಡು. ಹ್ಞೂ, bye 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 bye. Okay, ಮಳೆ ಬರ್ತಾ ಇದೆ, ಸೊ ಅದರಿಂದ ಹೊರಟಿದ್ದೀವಿ. ಇಲ್ಲೆಲ್ಲ ಚೆನ್ನಾಗಿದೆ, ಇದೆಲ್ಲ ಪಾರ್ಕು. ಸೊ ಹಾಗಲ್ಲ ಇವತ್ತು ಹೋಗೋದಕ್ಕೆ, ಲೈಟಿಂಗ್ಸ್ ಇಲ್ಲ, ಮತ್ತು ಮಳೆ ಬರಂಗಾಗಿದೆ. ನೋಡೋಣ ಬನ್ನಿ. ಹತ್ತತ್ರ ಒಂಬತ್ತು ಗಂಟೆ ಆಗಿದೆ. ಹಲೋ ಅಪ್ಪು, ಅಮ್ಮಿ ನಿಜವಾಗ್ಲೂ ಎತ್ಕೊಂಡು ಹೋಗ್ತಾರೆ ಇವನು ಹಿಂಗೆ ಬಿಟ್ರೆ. ಹಾ ಏ Raghu Tumkur ಇದೆ, ಇದರಲ್ಲೇ ನೀನು ಬರ್ತೀಯ ಆಯ್ತಾ? ನೋಡಿ ಎಲ್ಲ ನನ್ನೇ. Thank you thank you. ಅಲ್ಲೇ ಹುಡ್ಕೇ ಬಿಟ್ಟವನೆ ನನ್ನ ಹೆಸರು ಯೂಟ್ಯೂಬಲ್ಲಿ ಹೊಡೆದು ಹುಡ್ಕೇ ಬಿಟ್ಟವನೆ. ಇದು ಸಖತ್ ಫೇಮಸ್, ಇದು ಧರ್ಮಸ್ಥಳಕ್ಕೆ ಸಖತ್ ಫೇಮಸ್. ಎಚ್ ಎಮ್ ಟಿ ಗಡಿಯಾರ. ಇಲ್ಲೆಲ್ಲೋ ನಿಲ್ಲಕ್ಕಿಲ್ಲ, ಬೇಗ ಬನ್ನಿ. ಓಕೆ, ಹಾಂ ಇವಾಗ ಏನು ನೋಡ್ತಾ ಇದ್ರು ಇದು ನೋಡಿ, ಸಖತ್ತು ಫೇಮಸ್ ಇದು. ಎಲ್ಲ ಚೇಂಜಸ್ ಆಗಿದೆ ಸ್ವಲ್ಪ ಸ್ವಲ್ಪ ಲೈಟಾಗಿ ಚೇಂಜಸ್ಗಳು. ಆಟೋಗಳೇ ಇಲ್ಲ, ಆಟೋ ಹುಡುಕ್ತಾ ಇದೀವಿ, ನೋಡೋಣ. ಆಟೋ ಸಿಕ್ಕಿದ ತಕ್ಷಣ ಹತ್ಬಿಟ್ಟು ಹೋಯ್ತಾ ಇರೋದನ್ನೇ ಇರುತ್ತೆ. ನೀವು ನಿಂತ್ಕೊಳ್ಳೋಕೆ ಒಂದು ಜಾಗ ಸಿಕ್ಕರೆ ಸಾಕು, ಬನ್ನಿ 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 ಬೇಗ.
ಅದೇ ನೀನು ಹೊಡೆ.
ಸರ್ ಸಾಕೇತ್ ಸಾಕೇತ್, ಹತ್ತಿ ಹತ್ತಿ. Hi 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 hi, ನಡಿಯ ನಡಿಯ ನಡಿಯ. ಅದು ನಾಯಿ ಕಚ್ಚಕ್ ಆಯ್ತಾ? ನೂರು ರೂಪಾಯಿ ಇರಿ ಇರಿ ನೋಡ್ಬಿಡ್ತೀನಿ. ಹಾಂ ಆಯ್ತು, ನೂರು ರೂಪಾಯಿ ಐತೆ.
ಐವತ್ತು ರೂಪಾಯಿ ಐತಿ ಇಲ್ಲೇ.
ಹಾಂ ಆಯ್ತು ಐತೆ. ಓಕೆ ಸ್ನೇಹಿತರೆ ಬಂದ್ವಿ. ಏ ಏ ಏ ಏ ಏ ಇಳಿರಿ ಇಳಿರಿ ಇಳಿರಿ. ಓಹೋ ಇಲ್ಲೇ ಸ್ವಲ್ಪ ತಿರೋಣ. ಓ ಮುದ್ದು ಆನೆ. ಹಬ್ಬ ಮುಗೀತು. ಇವತ್ತು ಎಷ್ಟು ಅಪ್ಪೋ ಟೈಮು?
ಒಂದ ಹತ್ತ ಒಂದೂವರೆ ಆಯ್ತಾ?
ಹಾಂ ಒಂಬತ್ತುವರೆ ಆಗಿದೆ. ಓ ಏಯ್ ಜನ ಇಲ್ಲ ಅನ್ಸುತ್ತಲ್ಲ ಇವಾಗ? ಹ್ಞೂ ಇಲ್ಲೇ ಮಲಗ್ಬೋದು, ಸಿಂಗ್ ಸಿಂಗೆಲ್ಲ ಬಂದು ಇಲ್ಲೇ ಮಲಗ್ಬಿಡ್ಬೋದು. ಓ ಲಿಫ್ಟ್ ಐತಪ್ಪು, ಲಿಫ್ಟಲ್ಲಿ ಹೋಗೋಣ ಬನ್ನಿ. ಲಿಫ್ಟಲ್ಲಿ ಲಿಫ್ಟಲ್ಲಿ ಹೋಗೋಣ.
ಲಿಫ್ಟ್ ಇದೆಯಾ? ಮತ್ತೆ ಸುಮ್ಮನೆ ಏನ್ ಮಾಡಕ್ ಬೇಡ ಬಾ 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 ಬಾ.
ಲಿಫ್ಟ್ ಇದೆ, ಇನ್ನು ನಾಲ್ಕರಲ್ಲಿದೆ. ನಮ್ಮ ನಾಲ್ಕ ಮೂರ ಅಪ್ಪು, ನಾಲ್ಕ ಮೂರ ಗೊತ್ತಿಲ್ಲ, ನೋಡೋಣ. ಓಕೆ ಗಮ್ ಅಂತ ಇದೆ ಕಾಫಿ ಅಲ್ಲ, ಕಾಫಿ ಅಲ್ವಾ? ಕಳ್ಳ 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 ಕಳ್ಳ. <laughs> ಒಂದು ಚಿಪ್ಸ್ ಕೊಡಿ ಬ್ರೋ. ಮುದ್ದು ಬಾ ಅಪ್ಪ, ಇಡು.
ವಾವ್. ಹಾಂ ತಾಳ್ರಿ, ನೀವು ಕುಡಿದ್ರಾ? ಓಕೆ ಸ್ನೇಹಿತರೆ, ಸಖತ್ತಾಗಿತ್ತು coffee. Thank you bro, thank you, super ಆಗಿತ್ತು. ಮತ್ತು ಚಿಪ್ಸ್ ತಗೊಂಡು ಮತ್ತು ನೀರು ತಗೊಂಡು ಈಗ ಹೊರಡ್ತೀವಿ. ಬಾ ಮುದ್ದು, ಹೋಗ್ಬಿಟ್ಟು ಬರಲಿ. ಏಯ್, ಎಷ್ಟು ಜನ ಇದ್ದೀರಾ? ಓಹೋ, ಹನ್ನೊಂದು ಜನ ಇದ್ದೀರಾ, ಆರು ಜನ ಅಷ್ಟೇ ಇರೋದು. ಗುಡ್. ಇರಿ ರೀ, ಅವ್ರು ಹೋಗ್ಬಿಡ್ಲಿ.
ನಮ್ದು ಮೂರ ನಾಲ್ಕ
ನಾಲ್ಕು ನಾಲ್ಕಾ
ಹೋಗಿ ಒಳಗಡೆ ಅದು ಕ್ಲೋಸ್ ಆಗ
ಮುದ್ದು ಲಾಸ್ಟ್ ಅನ್ಸುತ್ತೆ.
ಚಿಕ್ಕದು.
ವಾವ್, ಆರು ಜನ ಅಷ್ಟೇ ಆಗುತ್ತಾ? ಓಕೆ, ಅವಾಗ್ಲಿಂದ ನಾವು ಮೆಟ್ಲಲ್ಲೇ ಹತ್ಕೊಂಡು ಹೋಗ್ತಾ ಇದ್ದೋ, ಫುಲ್ ಸುಸ್ತಾಗ್ಬಿಟ್ಟಿದ್ದು.
ಫಸ್ಟ್
ಇವಾಗ ನಾನು ಕಂಡಿಡ್ದಿದ್ದೀನಿ, ಆವಿಷ್ಕಾರ ಮಾಡಿದ್ದೀನಿ,
ಆಯುಷ್ಕರ ಮಾಡಿಲ್ಲ ಅಲ್ಲಿ
ನಾನೇ ಕಂಡಿಡ್ದಿದ್ದು, ಮುದ್ದುನೇ ಕಂಡಿಡ್ದಿದ್ದು. I I ಜೈ.
ಅಲ್ಲಾಡ್ತೈತ್ ಸುಮ್ನಿರ್ರಿ.
ಇಲ್ಲಿ ಅಕ್ಕ
ಜಾಸ್ತಿ ಜನ ಬೇರೆ ಇದೆ.
ಹ್ಮ್
ಇಲ್ಲಿ ನೋಡಿಲ್ಲ ಅಕ್ಕ, ಅಣ್ಣನ
ಹಾಯ್
ಮುದ್ದು ಅಕ್ಕ ಕೊಡು ಕುರ್ಕುರೆ.
ಅಕ್ಕನ
ಹಾಯ್.
ಇವಳು ಮಾಡ್ಸೆ.
ಹ್ಞೂ ಹಾಯ್ ಹಾಯ್ ಮಾಡ್ಬಿಡು.
ಹಾಯ್ ಮಾಡಿ.
ಗುಡ್. ನೀನು ಹಾಯ್ ಮಾಡು.
ನೀನ್ ಮಾಡು. ಹಾಯ್.
ಗುಡ್. ಯಾವ ಊರು ನಿಮ್ಮದು?
ಬಂತು ಬಂತು ನಾಲ್ಕು.
ಬೆಂಗಳೂರು. ನಮ್ಮದು ತುಮಕೂರು.
ನಡ್ರಿ ನಡ್ರಿ ನಡ್ರಿ.
ಏನು ನಮ್ದೇನಾ?
ನಾಲ್ಕು ನಾಲ್ಕು.
ಏ
ನೀವ್ ಎಲ್ಲಿಗೆ ಹೋಗ್ಬೇಕು? ಹೋಗ್ರಿ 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 ತಡ್ಕೊಳ್ಳಿ.
ನೀವು ಹೋಗಿ,
ಏ ನಾವು ಫುಲ್ ಟಾಪಿಗೆ ಬಂದ್ಬಿಟ್ಟು ಅಪ್ಪು, ಮೂರು ನಮ್ಮದು.
ನೀವು ಹೋಗಿ.
ಹ್ಞೂ ಓಕೆ, ಬಾಯ್ ಬಾಯ್.
ಮುಂದೆ ಹೋಗೋದು ಬನ್ನಿ, ಅಲ್ಲಿ ಇಲ್ಲಲ್ಲ, ಅಲ್ಲಿ ಹೋಗೋದು.
ಹಾಂ, ಉಯ್
ಹೋಗ್ಬಾ, ಸಾಕು ಬಾ.
ಅವ್ರು ನಮ್ ಜೊತೆ ನಮ್ ಜೊತೆ ಮಾತಾಡ್ಕೊಂಡು ಸುಮ್ ಬಂದವ್ರೆ.
ಮಳೆ ನೋಡಪ್ಪು ಅಪ್ಪು. ವಾವ್, ಏನು ಗಾಳಿ. ಓಕೆ, ಧರ್ಮಸ್ಥಳದ ಫೈನಲ್ vlog ಮುಗೀತು. ಓ, ಇವೆಲ್ಲ ದೊಡ್ಡ ದೊಡ್ಡದು.
ಈ ತರ ಹ್ಞೂ ಈ ತರ ರೂಮ್ಗಳು ಅಲ್ಲಲ್ಲೇ
ಮಕ್ಕಳೆಲ್ಲ
ನೋಡ್ರಿ ಅಲ್ಲಿ ಮಳೆ.
ವಾವ್ ವಾವ್, ಐನೂರ ಐವತ್ತ?
ಒಂಬತ್ತು.
ಯಪ್ಪ, ನಾವು ಎಷ್ಟು ಕಷ್ಟಪಟ್ಬಿಟ್ಟು.
ಹ್ಞೂ ಅಲ್ಲಿ ಅಂತದಿಲ್ಲ.
ಅದಕ್ಕೆ ನಮ್ಮಂಥ ಬುದ್ಧಿವಂತರು ಇರಬೇಕು.
ಮತ್ತೆ
ಹಾಂ, ಏ ಏ
ನಾನೇ ಅವಾಗ ಹೇಳ್ದೆ,
ಯಪ್ಪ ಮುದ್ದು, ನೀವು ಅಮ್ಮನ ನಂಬ್ಕೊಂಡ್ರೆ
ನಾನೇನ್ ಮಾಡ್ದೆ? ನಾನೇನು ಮಾತೇ ಆಡಿಲ್ಲ.
ನೋಡು ಯಪ್ಪ.
ನೀವೇ ತಾನೇ ಮಾತಾಡ್ಕೊಂಡಿದ್ದು ಲಿಫ್ಟ್ ಹಾಳ್ ಮಾಡ್ಬಿಡ್ತಾರೆ ಹಂಗಿಂಗಂತ.
ಹ್ಞೂ, ನಾವು ಅನ್ಕೊಂತೀವಪ್ಪ.
ಲಿಫ್ಟ್ ಇದ್ದಿರುತ್ತೆ,
ಅಲ್ಲ ಸುಮ್ಮನೆ
ಹಾಂ,
ಅದು ಚಿಕ್ಕದಲ್ವಾ ನೋಡಿಲ್ಲ.
ಬನ್ನಿ, ಅಲ್ಲಿ ಹೋಗೋಣ, ಅಲ್ಲಿ ಹೋಗೋಣ ಬಾಪು.
ಮುದ್ದು ಟಣ್ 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 ಟಣ್.
ಬೋಡ ಬೋಡ. ಹೇ ಅಯ್ಯೋ ಅಯ್ಯೋ ಅಯ್ಯೋ. ಮುದ್ದು ಕೂಡ ಬಂದು ಒಂದು ಕೂಡ.
ಹಂಗೆ ತಿನ್ನಬಾರ್ದು, ಒಂದು ಪೀಸ್ ತಿಂದು ಸುಮ್ಮನೆ ಆಗಬೇಕು. ವಾವ್, ಹೆಂಗಿದೆ ಅಂದರೆ ಕ್ಲೀನಾಗಿ ಇಟ್ಕೊಂಡಿದ್ದಾರೆ ಸ್ನೇಹಿತರೆ, ಕ್ಲೀನಾಗಿ ಇಟ್ಕೊಂಡವ್ರಲ್ಲಮ್ಮ, ಕ್ಲೀನಾಗಿ ಐತೆ. ಆಹಾ, ನಾವು ಬಂದಿದ್ದ ದಿನನೇ ಮಳೆ ಬಂದೈತಲ್ಲ, ನಾವು ಬಂದಿದ್ದ ದಿನನೇ ಮಳೆ ಬಂದೈತೆ ಅಂದರೆ ನಮ್ಮ ಕಾಲ್ಗುಣ. ಏನು ಗೊತ್ತಾ, ನಾವು ಕಾರಲ್ಲಿ ಬಂದ್ಬಿಟ್ರೆ ಆರಾಮಾಗಿ ಇಲ್ಲಿ ಕಾರ್ ನಿಲ್ಲಿಸ್ಬಿಟ್ಟು,
ಕಾರಲ್ಲಿ ಬರ್ಬೇಕು, ಬಂದ್ರೆ ಆರಾಮಾಗಿ ಎಲ್ಲ
ಹಾಂ ಅಂದರೆ ರೋಡ್ ಸರಿ ಇರಲ್ವಲ್ಲ, ಭಯ ನಮಗೆ. ಹೋದ ಹೋದ ಅವ್ನು ಮೋಡ
ಗೊತ್ತಾಗಬೇಕು ಸ್ವಲ್ಪ.
ಗೊತ್ತಾಗಬೇಕು. ನೋಡಿ ಇಲ್ಲಿ ಇನ್ನೂ ರೂಮ್ಗಳು ಬಂತೆ. ಆ ಹುಡುಗ ಯಾರೋ ಪಾಪ ನನ್ನ ಸ್ವ ಫಾಲೋ ಮಾಡ್ತಾನೆ, ಅಂದರೆ ನೋಡ್ತಾನಂತ ನೋಡಿ ಹೆಂಗೆ.
ಆ ಮನೆ ಹುಡುಗಿ ಹೇಳ್ಬೋದು.
ನೋಡಿ ನಾವು ರೂಮ್ ಮಾಡೋದಕ್ಕೆ ಎಷ್ಟು ಕಷ್ಟಪಟ್ಬಿಟ್ಟು, ಅಂದರೆ ನಾವು ಫಸ್ಟ್ ಹೋಗಿದ್ವಲ್ಲ, ಅವರು ಹೇಳಿದ್ರು ನಾವು ಫಾಲೋ ಮಾಡ್ತಾ ಇದ್ದೀನಿ ಅಂತ. ಇವಲ್ಲೂ ಅಷ್ಟೇ ಒಬ್ಬರು ಮಾತಾಡ್ಸಿದ್ರು, ಖುಷಿ ಆಯಿತು. Thank you so much, tata, bye bye, ಮತ್ತೆ
ಸಿಗುವ ಅವ್ರ ಮನೆ ಅಲ್ಲಿ.
ಸಿಗುವ.